ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಶ್ರೀಕೃಷ್ಣಾಯ ನಮಃ. ಸಮಸ್ತ Janadhwani ಕೇಳುಗರಿಗೆ ನಮಸ್ಕಾರಗಳು. ಇಂದಿನಿಂದ ಗೀತಾ ಸುನಾದ ಎಂಬ ಕಾರ್ಯಕ್ರಮವು ನಿಮ್ಮ ಮುಂದೆ ಪ್ರಸ್ತುತವಾಗುತ್ತಿದೆ. ಪ್ರತಿಯೊಂದು ದಿನ ಭಗವದ್ಗೀತೆಯ ಒಂದೊಂದು ಶ್ಲೋಕದ ವಿವರಣೆ, ಅದರ ಅರ್ಥ, ಅದಕ್ಕಿರುವಂಥ ಮುದ್ದುರಾಮನ ಪದ್ಯಗಳನ್ನು ನಾವು ತಿಳಿದುಕೊಳ್ಳುತ್ತಾ ಈ ಬದುಕನ್ನು ಯಾವ ರೀತಿ ಮುನ್ನಡೆಸಿದರೆ ನಾವು ಸಾರ್ಥಕತೆಯನ್ನು ಪಡೆಯಬಹುದು ಎಂಬ ಅಂಶವನ್ನ ಶ್ರೀಕೃಷ್ಣನ ನುಡಿಗಳಿಂದಲೇ ತಿಳಿಯುತ್ತಾ ಸಾಗೋಣ. ನಮ್ಮ ಶಾಸ್ತ್ರ, ಪರಂಪರೆ, ಇತಿಹಾಸದಲ್ಲಿ ಬಹಳ ಮಹತ್ವವಾದ ಗ್ರಂಥ ಭಗವದ್ಗೀತೆ. ಇದನ್ನು ಸಮಗ್ರವಾಗಿ ಅಧ್ಯಯನ ಮಾಡಿದರೆ ಮಾತ್ರ ನಮಗೆ ಭಾರತೀಯ ತತ್ವಶಾಸ್ತ್ರದ ಸಮಗ್ರ ದರ್ಶನ ಸಾಧ್ಯ. ಮಹಾಭಾರತವನ್ನ ಏಳು ಪಾತ್ರಗಳ ಮೂಲಕ ಜೀವನದ ಹದಿನೆಂಟು ಮೌಲ್ಯಗಳನ್ನು ನಮಗೆ ಈ ಭಗವದ್ಗೀತೆ ಹದಿನೆಂಟು ಅಧ್ಯಾಯಗಳ ಮೂಲಕ ತಿಳಿಸುತ್ತದೆ. ಮಹಾಭಾರತ ನಡೆದದ್ದು ದ್ವಾಪರಯುಗದಲ್ಲಿ, ಯುದ್ಧ ನಡೆದದ್ದು ಪಾಂಡವರ ಮತ್ತು ಕೌರವರ ಮಧ್ಯೆ. ರಣರಂಗದಲ್ಲಿ ಸರ್ವವನ್ನೂ ತ್ಯಜಿಸಿ ವಿಷಾದದಿಂದ ದುಃಖದಿಂದ ಕುಳಿತ ಅರ್ಜುನನಿಗೆ ಧರ್ಮ ಯುದ್ಧದ ಸಮಾಲೋಚನೆಯನ್ನು ಮೂಡಿಸಿದವ ಶ್ರೀಕೃಷ್ಣ. ಎಂದೋ ನಡೆದ ಈ ಘಟನೆಗಳು, ಬೋಧನೆಗಳು ಇಂದಿನ ಕಲಿಯುಗದಲ್ಲಿ ಬಲೆಯೊಳಗೆ ಬಲೆಯಾಗುತ್ತಿರುವಂಥ ಜನತೆಗೆ ನಲಿಯುವಂತೆ ಮಾಡಿ ಜೀವಿಸುವ ಬೋಧನೆಯನ್ನು ಹೇಗೆ ತಾನೇ ಮಾಡೀತು ಎಂಬ ಪ್ರಶ್ನೆ ನಮ್ಮ ಮನದಲ್ಲಿ ಮೂಡಬಹುದು. ಆದರೆ ಎಲ್ಲೋ ಎಂದೋ ಸುರಿದ ವರ್ಷಧಾರೆ ಮಳೆಯಾಗಿ ಭೂಮಿ ಸೇರಿ ನದಿಯಾಗಿ ಹರಿದು ಪ್ರಾಣಿ ಸಂಕುಲ ಹಾಗೂ ಸಸ್ಯ ಸಂಕುಲಕ್ಕೆ ಅನಾದಿ ಕಾಲದಿಂದಲೂ ತಣಿಸುತ್ತಿದೆ.
ಹಾಗೆಯೇ ಭಗವದ್ಗೀತೆಯಲ್ಲಿನ ವಾಣಿಯು ಧಾರೆಯಾಗಿ ಹರಿದು ಕಲಿಯುಗದಲ್ಲಿನ ಎಲ್ಲ ವ್ಯಕ್ತಿಗಳಿಗೂ ವ್ಯಕ್ತಿತ್ವಗಳಿಗೂ ತಮ್ಮ ತಮ್ಮ ಕ್ಷೇತ್ರದಲ್ಲಿನ ಕಾರ್ಯದ ಬಗ್ಗೆ ತುಲನಾತ್ಮಕ ವಿವರಣೆಯನ್ನು ನೀಡುತ್ತಾ ಎಲ್ಲರನ್ನು ತಣಿಸುವಂಥ ಶಕ್ತಿಯನ್ನ ಈ ಭಗವದ್ಗೀತೆ ಹೊಂದಿದೆ. ಮನಃಶಾಸ್ತ್ರೀಯವಾಗಿ ನೋಡಿದಾಗ ಭಗವದ್ಗೀತೆಯ ಸಂಭಾಷಣೆ ಐದು ಸಾವಿರ ವರ್ಷಗಳ ಹಿಂದೆ ಕೌರವ ಮತ್ತು ಪಾಂಡವರ ನಡುವೆ ನಡೆದದ್ದು. ಇದು ಕೇವಲ ಇತಿಹಾಸವಲ್ಲ, ಇದು ನಮ್ಮ ಜೀವನದಲ್ಲಿ, ಅದರಲ್ಲೂ ಮುಖ್ಯವಾಗಿ ಅಂತರಂಗ ಪ್ರಪಂಚದ ನಿರಂತರ ಹೋರಾಟದ ಚಿತ್ರಣ. ಗೀತೆಯ ಬೋಧನೆ ಕೇವಲ ಯುದ್ಧಭೂಮಿಯಲ್ಲಿ ನಿಂತವರಿಗೆ ಮಾತ್ರ ಸಂಬಂಧಿಸಿದ್ದಲ್ಲ, ನಮ್ಮ ದೈನಂದಿನ ಜೀವನಕ್ಕೆ ಸಂಬಂಧಪಟ್ಟಿದ್ದು. ಈ ಎಚ್ಚರದಿಂದ ಸೂಕ್ಷ್ಮವಾಗಿ ಗಮನಿಸಿ, ಅವಲೋಕಿಸಿ, ವಿಶ್ಲೇಷಣೆ ಮಾಡಿದಾಗ ಮಾತ್ರ ಭಗವದ್ಗೀತೆಯ ನುಡಿಗಳು ಅರ್ಥವಾಗುವುದು. ಗೀತೆಯಲ್ಲಿ ತಿಳಿಸಿದ ಧರ್ಮಕ್ಷೇತ್ರವೆಂಬ ಕುರುಕ್ಷೇತ್ರವೆಂದರೆ ಅದು ನಮ್ಮ ಶರೀರ. ಇನ್ನು ಪಾಂಡವರು ಎಂದರೆ ನಮ್ಮೊಳಗಿನ ಜ್ಞಾನ, ಪ್ರೇಮ, ನ್ಯಾಯ, ಸಮರ್ಪಣೆ ಮತ್ತು ಧೈರ್ಯ ಎಂಬ ಐದು ಅಂಶಗಳ ಪ್ರತೀಕ. ಇನ್ನು ಕೌರವರು ನೂರಾ ಒಂದು ಮಂದಿ. ನಮ್ಮೊಳಗಿನ ಹಲವಾರು ಆಸುರಿ ಅಂಶಗಳಾದ ದುರ್ನಡೆ, ಭಯ, ದುರಾಸೆ, ಅಹಂಕಾರ, ಅನೀತಿ, ದ್ವೇಷ, ಅಸೂಯೆ, ಬಾಧೆ, ಹೊಟ್ಟೆಕಿಚ್ಚು, ಸ್ವಾರ್ಥ, ಸುಳ್ಳು, ದರೋಡೆ, ಅನೀತಿ ಹೀಗೆ ಹೆಸರಿಸಬಹುದಾದಂತಹ ಎಲ್ಲ ನಕಾರಾತ್ಮಕ ಅಂಶಗಳೇ ನಮ್ಮೊಳಗಿನ ಕೌರವರು. ಹಾಗಾಗಿ ಸಕಾರಾತ್ಮಕವಾದ ಒಳ್ಳೆಯ ಆಲೋಚನೆಗಳೇ ಪಾಂಡವರು ಹಾಗೂ ನಕಾರಾತ್ಮಕವಾದ ಕೆಟ್ಟ ಆಲೋಚನೆಗಳೇ ಕೌರವರು. ಶ್ರೀಕೃಷ್ಣ ಪರಮಾತ್ಮನೇ ಆತ್ಮದ ಸ್ವರೂಪ. ಈ ಆತ್ಮದ ಅರಿವನ್ನು ಕಾಣಬೇಕಾದರೆ ಮನಸ್ಸು, ಬುದ್ಧಿ ಹಾಗೂ ಇಂದ್ರಿಯಗಳನ್ನು ಸಮತೋಲನೆಯ ಮೂಲಕ ಸಮಾಲೋಚನೆಯಲ್ಲಿ ಸಾಗಿಸಿಕೊಂಡು ನಡೆದರೆ ಜೀವನವು ಸಾರ್ಥಕತೆಯನ್ನು ಮುಟ್ಟೀತು. ಮೆದುಳಿನೊಳಗಡೆ ನಡೆಯುವಂತಹ ಆಲೋಚನೆ ಯುದ್ಧಕ್ಕೆ ನೀಡುವ ಮಂತ್ರಾತ್ಮಕ ಸಲಹೆಯೇ ಭಗವದ್ಗೀತೆಯ ತತ್ವ. ಹೀಗೆ ಪ್ರತಿಯೊಬ್ಬರ ಬದುಕಿಗೂ ಇಲ್ಲಿ ಸಾಂತ್ವನದ ಅಂಶವಿದೆ. ಬದುಕಿನಲ್ಲಿ ಸೆಟೆದು ನಿಲ್ಲಿಸುವಂತಹ ಛಲವಿದೆ. ಇದರ ಜೊತೆಯಲ್ಲಿಯೇ ಶಾಂತಿ ಮತ್ತು ಆನಂದಗಳ ಸಂತೃಪ್ತಿ ಇದೆ. ಒಂದು ಪುಟ್ಟ ಮಾತಿನಲ್ಲಿ ತಿಳಿಸಬೇಕೆಂದರೆ ನಮ್ಮ ಬದುಕಿನಲ್ಲಿ ಎರಡು ಪ್ರಮುಖ ದಿನಗಳಿವೆ. ಮೊದಲನೆಯದು ನಾವು ಹುಟ್ಟಿದ ದಿನ, ಎರಡನೆಯದು ನಾವು ಹುಟ್ಟಿದ್ದು ಏಕೆ ಎಂದು ಅರಿತುಕೊಂಡ ದಿನ.
ನಾವು ಈಗಾಗಲೇ ಹುಟ್ಟಿಯಾಗಿದೆ. ಈಗ ಮುಂದೆ ನಾವು ಏಕೆ ಹುಟ್ಟಿದ್ದು ಎಂದು ಅರಿಯಬೇಕಿದೆ. ಭಗವದ್ಗೀತೆಯ ಅಧ್ಯಯನ ಎಂಬುದು ಈ ಎರಡನೆಯ ಪ್ರಮುಖ ದಿನವನ್ನ ಅರಿಯುವಲ್ಲಿ ಸಹಾಯ ಮಾಡುತ್ತದೆ. ಹಾಗಾಗಿ ಮನೆಯಲ್ಲಿ ನಾವು ಹಣತೆಗೆ ದೀಪಕ್ಕೆ ಕೊಂಚ ಜಾಗ ಮಾಡಿಕೊಟ್ಟರೂ ಸಾಕು, ಅದು ಮನೆಯನ್ನೆಲ್ಲ ಹೇಗೆ ಬೆಳಗಿಸುತ್ತದೋ ಹಾಗೆಯೇ ಭಗವದ್ಗೀತೆಯ ಬಗ್ಗೆ ಮನದಲ್ಲಿ ಅರಿವಿಗೆ ಕೊಂಚ ಜಾಗ ಮಾಡಿಕೊಟ್ಟರೂ ಸಾಕು, ಮನವೆಲ್ಲ ಬೆಳಕು ಮಾಡುತ್ತದೆ. ಅಂತಹ ಬೆಳಕಿನೆಡೆಗೆ ನಮ್ಮ ಪಯಣವನ್ನ ಇರಿಸಿಕೊಳ್ಳೋಣ. ಹ್ಮ್ ಇದೆ ಮಣ್ಣು ಇದೆ ಬೇರು, ಮೊಳೆ ತರದು ನಿಜ ಫಸಲು. ಇದೆ ಮಣ್ಣು ಇದೆ ಬೇರು, ಮೊಳೆ ತರದು ನಿಜ ಫಸಲು. ಇದು ಮುದ್ದುರಾಮನ ಪದ್ಯ ಈ ಒಂದು ಮಾತುಗಳಿಗೆ ಪೂರಕವಾಗಿದೆ ಎಂದು ಇದನ್ನು ಜೋಡಿಸುತ್ತಿದ್ದೇನೆ. ಇದೆ ಮಣ್ಣು ಇದೆ ನೀರು, ಮೊಳೆ ತರದು ನಿಜ ಫಸಲು. ಅರಳಿಕೆಯ ತೋಟದಲ್ಲಿ ನೀನೋ ಬರಿ ಮಾಲಿ. ಇದೆ ಎಣ್ಣೆ ಇದೆ ಬತ್ತಿ, ಕೂಡಿದರೆ ಅದು ಬೆಳಕು, ಆ ಬೆಳಕು ನಿಬ್ಬೆರಗು ಮುದ್ದುರಾಮ, ಆ ಬೆಳಕು ನಿಬ್ಬೆರಗು ಮುದ್ದುರಾಮ. ಎಲ್ಲವೂ ನಮ್ಮ ಬಳಿಯೇ ಇದೆ. ಮಣ್ಣು ನಮ್ಮ ಬಳಿಯೇ ಇದೆ, ನೀರೂ ನಮ್ಮ ಬಳಿಯೇ ಇದೆ. ನಾನು ಬರೀ ಮಾಲಿಯಾಗಿ ಅದರ ಫಸಲನ್ನ ಬೆಳೆಯುವಲ್ಲಿ ಮತ್ತು ಬೆಳೆಸುವಲ್ಲಿ ಕಾರ್ಯಗತರಾಗಬೇಕು. ಎಣ್ಣೆಯೂ ಇದೆ, ಬತ್ತಿಯೂ ಇದೆ. ಅದೆರಡನ್ನೂ ಕೂಡಿಸಿ ನಮ್ಮ ಮನದೊಳಗೆ ಬೆಳಕನ್ನು ಮೂಡಿಸಿಕೊಳ್ಳಬೇಕು. ಅಂತಹ ಬೆಳಕು ಮೂಡಿಸಲೋಸುಗ ಶ್ರೀಕೃಷ್ಣ ಭಗವದ್ಗೀತೆಯ ಮೂಲಕ ನಮ್ಮೆಲ್ಲರಿಗೂ ತತ್ವ ಬೋಧನೆಯನ್ನ ನೀಡುತ್ತಿದ್ದಾನೆ. ಆ ಬೋಧನೆಯನ್ನ ನಾವೆಲ್ಲರೂ ಅರಿಯೋಣ, ತಿಳಿಯೋಣ. ಈ ದಿನ ನಾವು ಭಗವದ್ಗೀತೆಯನ್ನ ಯಾಕಾಗಿ ತಿಳಿಯಬೇಕು, ಯಾವ ವಿಷಯಕ್ಕಾಗಿ ಅರಿಯಬೇಕು, ಆ ಮೂಲಕ ಈ ನಮ್ಮ ಬದುಕನ್ನ ಹೇಗೆ ಸಾರ್ಥಕತೆ ಕಡೆಗೆ ಕೊಂಡೊಯ್ಯಬಹುದು ಎಂಬ ಮಾಹಿತಿಯನ್ನ ತಿಳಿದುಕೊಂಡಿದ್ದೇವೆ. ನಾಳಿನ ಸಂಚಿಕೆಯಲ್ಲಿ ಇದರ ಮುಂದುವರೆದ ಭಾಗವನ್ನ ತಿಳಿಯೋಣ. ನಮಸ್ಕಾರ.
ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ Geetha sunada ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.